ಒಂದು ಒಳ್ಳೆ ಕ್ಯಾಲ್ಸಿಯಂ ಮ್ಯಾಜಿಕ್ ಪೌಡರ್ನ ಹೇಗೆ ಮನೆಯಲ್ಲೇ ತಯಾರಿಸ್ಬೋದು ಅಂತ ತಿಳಿಸ್ಕೊಡ್ತೀನಿ. ಮ್ಯಾಜಿಕ್ ಕ್ಯಾಲ್ಸಿಯಂ ಪೌಡರ್ಗೆ ಬೇಕಾಗಿರುವಂತ ಸಾಮಗ್ರಿಗಳು: ಮಕಾನ ಅಥವಾ ತಾವರೆ ಬೀಜ ಎರಡು ಬಟ್ಲು, ಬಾದಾಮಿ ಒಂದು ಬಟ್ಲು, ಪಿಸ್ತಾ half bowl, walnut half bowl, ಹುರಿಗಡ್ಲೆ one bowl, ಗೋಡಂಬಿ ಹಾಫ್ ಬೌಲ್, ಖರ್ಜೂರ ಒನ್ ಬೌಲ್, ಬಿಳಿ ಎಳ್ಳು two spoons, sunflower seeds two spoons, ಅಗಸೆ ಬೀಜ two spoons, two spoons honey, ಕುಂಬಳಕಾಯಿ ಬೀಜ ಟೂ ಸ್ಪೂನ್ಸ್, ಹಾಲು ಒಂದು ಕಪ್, ಹಾಫ್ ಸ್ಪೂನ್ ಚಕ್ಕೆ ಪುಡಿ. ಈ ಮಕಾನದ ಗುಣ ವಿಶೇಷತೆಗಳು ಹೇಳಬೇಕು ಅಂತ ಅಂದ್ರೆ ಅಪಾರವಾದದ್ದು. ಈಗಿನ ಕಾಲದಲ್ಲಿ ಇದು ಅತ್ಯಂತ ಪಾಪ್ಯುಲರ್ ಆಗ್ತಾ ಇದೆ. ಆಹಾರ ಸೇವನೆಯಲ್ಲಿ ಇದನ್ನ ತುಂಬಾನೇ ಮುಖ್ಯವಾದಂತ ಇಂಗ್ರೀಡಿಯೆಂಟ್ ಅಂತ ಆಡ್ ಮಾಡ್ಕೋತಾ ಇದ್ದಾರೆ. ಯಾಕಪ್ಪ ಅಂತ ಅಂದ್ರೆ ಇದು very rich in calcium, iron ಮತ್ತೆ ಫೈಬರ್ ಕಂಟೆಂಟ್. ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ಅಂತಿದಂಗೆ ನಿಮ್ಗೆಲ್ಲ ಅನ್ಸೋದು ನಮ್ಮ ಮೂಳೆಗಳು ಶಕ್ತಿಶಾಲಿಯಾಗಿರ್ಬೇಕು, ಬಲಶಾಲಿಯಾಗಿರ್ಬೇಕು, ಮೂಳೆಗಳು ಮುರಿದಂಗಿರ್ಬೇಕು, ಮತ್ತೆ ನಾವು ತುಂಬಾ ಎನರ್ಜೆಟಿಕ್ ಆಗಿರ್ಬೇಕು ಅಂತ ಅನ್ಸೋದು ನಿಮ್ಗೆಲ್ಲ ಸಹಜ. ಆದ್ರೆ ನೋಡಿ, ಈಗಿನ ಕಾಲದಲ್ಲಿ ಇರುವಂತ ವರ್ಕ್ ಸ್ಟ್ರೆಸ್ ಆಗಿರ್ಬೋದು, ಅಥವಾ ಆಫೀಸಲ್ಲಿ ವರ್ಕ್ ಮಾಡ್ಕೊಂಡ್ ಬಂದಿರುವಂತ ಸ್ಟ್ರೆಸ್ಸು, ಸ್ಕೂಲ್ಗೆ ಮಕ್ಕಳು ಹೋಗೋದ್ರಲ್ಲಿರುವಂತ ಸ್ಟ್ರೆಸ್ಸು, ಮತ್ತೆ ಮನೆಯಲ್ಲಿ ಮನೆಗೆ ಸಂಜೆ ಬರೋ ಅಷ್ಟೊತ್ತಿಗೆ ಫುಲ್ಲು ನಿಶಕ್ತಿಯಾಗಿ ಸುಸ್ತಾಗಿ ಇರ್ತಾರೆ. ಅದು ಮಹಿಳೆ ಆಗಿರ್ಬೋದು ಅಥವಾ ಪುರುಷರಾಗಿರ್ಬೋದು. ತುಂಬಾ ಕಾಮನ್ ಆಗಿ ನಾವೆಲ್ಲರೂ ನೋಡ್ತಾ ಇರುವಂತ ಒಂದು ತೊಂದರೆ ಅಂದ್ರೆ ಬೇಗ ಸುಸ್ತಾಗುವಂಥದ್ದು. ಅದಕ್ಕೆ ರಾಮಬಾಣ ಈ ಕ್ಯಾಲ್ಸಿಯಂ ಮ್ಯಾಜಿಕ್ ಪೌಡರ್. ಈ ಕ್ಯಾಲ್ಸಿಯಂ ಮ್ಯಾಜಿಕ್ ಪೌಡರ್ ಯಾಕಪ್ಪ ಬೇಕು ಅಂತ ಅಂದ್ರೆ, ದಿ ಪ್ರತಿನಿತ್ಯ ನಮ್ಮ ರಕ್ತದಲ್ಲಿ at least ten M G ಅಷ್ಟು calcium in hundred M L of blood ಅಲ್ಲಿ ನಾವು ಮೇಂಟೈನ್ ಮಾಡ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನಮ್ಗೆ ನಿಶಕ್ತಿ, ಸುಸ್ತು ಬೇಗ ಆಗ್ತಾ ಹೋಗುತ್ತೆ. ಕ್ಯಾಲ್ಸಿಯಂ ಮೆಟಬಾಲಿಸಮ್ ಅನ್ನೋದು ನಮ್ಮ ಮೆಡಿಕಲ್ ಫಿಸಿಯಾಲಜಿನಲ್ಲಿ ಒಂದು ಬಿಗ್ ಚಾಪ್ಟರ್. ಯಾಕಪ್ಪ ಅಂತ ಅಂದ್ರೆ ಕ್ಯಾಲ್ಸಿಯಂ ಸೇವನೆಯಿಂದ ಅದರ ಅಬ್ಸಾರ್ಪ್ಷನ್ನು, ಮೆಟಬಾಲಿಸಮ್ಮು ಮತ್ತೆ ಬಾಡಿನಲ್ಲಿ ಅದು ಮಿನರಲೈಸೇಷನ್, ಡಿಮಿನರಲೈಸೇಷನ್ ಮತ್ತೆ ಎಕ್ಸ್ಕ್ರೀಷನ್, ಇದು ಮಲ್ಟಿಪಲ್ ಲೆವೆಲ್ಸ್ ಅಲ್ಲಿ ಕ್ಯಾಲ್ಸಿಯಂ ಮೆಟಬಾಲಿಸಮ್ ಆಗ್ತಾ ಇರುತ್ತೆ. ಅದಕ್ಕೆ ಮಲ್ಟಿಪಲ್ ಇಂಗ್ರೀಡಿಯೆಂಟ್ಸ್ ಬೇಕಾಗ್ತಾ ಹೋಗುತ್ತೆ. ಒಂದು ಸೇವನೆ ಮಾಡೋದು ಅಷ್ಟೇ ಅಲ್ದಿರ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ಗೂ ಕೂಡ ಸರ್ಟನ್ ಮೈಕ್ರೋ ಎಲಿಮೆಂಟ್ಸು ನಮ್ಗೆ ನೆಸೆಸಿಟಿ ಆಗ್ತಾ ಹೋಗುತ್ತೆ. ಅದಕ್ಕಾಗಿ ಈ ಮ್ಯಾಜಿಕ್ ಕ್ಯಾಲ್ಸಿಯಂ ಪೌಡರ್ನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ನಿಮ್ಗೆ ಕ್ಯಾಲ್ಸಿಯಂ ಸೇವನೆ ಅಷ್ಟೇ ಅಲ್ಲ, ಅದರ ಅಬ್ಸಾರ್ಪ್ಷನ್ ಕೂಡ ಚೆನ್ನಾಗಿ ಆಗಿ ನಿಮ್ಗೆ ಕೆಲವೇ ದಿನಗಳಲ್ಲಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಏನಪ್ಪಾ ಅಂತಂದ್ರೆ ಇದನ್ನ ಅಟ್ಲೀಸ್ಟ್ ಒಂದು ದಿನದಲ್ಲಿ ಒಂದು ಟೈಮ್ ಅಥವಾ ಆದ್ರೆ ಎರಡು ಟೈಮ್ ಸೇವನೆ ಮಾಡೋದ್ರಿಂದ, ಸತತವಾಗಿ ಸೇವನೆ ಮಾಡೋದ್ರಿಂದ ನಮ್ಮ ಬೋನ್ಸ್ ತುಂಬಾನೇ ಬಲಶಾಲಿ ಆಗ್ತಾ ಹೋಗುತ್ತೆ. ಚಿಕ್ಕ ಮಕ್ಕಳಲ್ಲಿ ಚೆನ್ನಾಗಿ ಗ್ರೋತ್ ಆಗತ್ತೆ, ಫ್ರಾಕ್ಚರ್ ಆಗುವಂತ ಸಂಭಾವನೆಗಳು ಕೂಡ ಕಮ್ಮಿ ಆಗ್ತಾ ಹೋಗತ್ತೆ. ಅಷ್ಟೇ ಅಲ್ಲ, ವೃದ್ಧಾಪ್ಯದಲ್ಲಿ ಅವರ ಹಲ್ಲುಗಳು, ಮೂಳೆಗಳು ಎಲ್ಲ ತುಂಬಾನೇ ಬಲಶಾಲಿಯಾಗಿರತ್ತೆ. ಅವರು ಯೌವನ ಭರಿತರಾಗಿ ಚಿಕ್ಕ ವಯಸ್ಸಲ್ಲಿ ಇರುವಂತ ಎನರ್ಜಿ ಲೆವೆಲ್ಸು ವಯಸ್ಸಾದವರಲ್ಲಿ ಕೂಡ ಕಾಣ್ತಾ ಹೋಗತ್ತೆ. ಈ ಮ್ಯಾಜಿಕ್ ಕ್ಯಾಲ್ಸಿಯಂ ಪೌಡರ್ನ ಮೇನ್ ಇಂಗ್ರೀಡಿಯೆಂಟು ಮಖಾನ ಅಥವಾ ಲೋಟಸ್ ಬೀಜ. ಇದು ಎಲ್ಲ ಕಡೆ ಕಮರ್ಷಿಯಲ್ ಆಗಿ ಮಾರ್ಕೆಟಲ್ಲಿ ಸಿಗುವಂಥದ್ದು. ಒಂದು ಬೌಲ್ ಮಖಾನ ಬೀಜನ ನಾನು ಹಾಕೊಂಡು ಈಗ ಡ್ರೈ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಇದೊಂಚೂರು ಕ್ರಿಸ್ಪಿ ಆಗಿ ಗ್ರೈಂಡ್ ಮಾಡಿದಾಗ ಬೇಗ ಪುಡಿ ಆಗುವಂಥ ಚಾನ್ಸ್ ಇದೆ. ಈ ಮಖಾನ ಬೀಜ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಪುಡಿ ಆಗುತ್ತೆ ಮಿಕ್ಸಿನಲ್ಲಿ ಹಾಕಿದಾಗ. ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಖಾನ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನ ನಾನು ಬ್ಲೆಂಡರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈ ಮ್ಯಾಜಿಕ್ ಕ್ಯಾಲ್ಸಿಯಂ ಪೌಡರ್ನ ನೆಕ್ಸ್ಟ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಬಾದಾಮಿ. ಒಂದ್ ಬೌಲ್ ಬಾದಾಮಿ ಹಾಕೊಂತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಲೈಟ್ ಆಗಿ ಫ್ರೈ ಮಾಡ್ಕೊಂಡ್ರೆ ಅದು ಕ್ರಿಸ್ಪಿನೆಸ್ ಇಂಪ್ರೂವ್ ಆಗುತ್ತೆ, ಮತ್ತೆ ಗ್ರೈಂಡರ್ ಅಲ್ಲಿ ಹಾಕಿದಾಗ ಬೇಗ ಪುಡಿ ಆಗತ್ತೆ, ಆ ಸ್ಟಿಕ್ಕಿನೆಸ್ ಬರೋದಿಲ್ಲ. ಬಾದಾಮಿ ಅಂತಿದಂಗೆ ನಿಮ್ಗೆಲ್ಲ ಗೊತ್ತು ಇದರ ಗುಣ ವಿಶೇಷತೆ ಏನು ಅಂತ. ಎಲ್ಲರೂ ಇಷ್ಟಪಡುವಂತ ಒಂದು ಡ್ರೈ ಫ್ರೂಟ್ ಇದು. ಇದರಲ್ಲಿ maximum amount of protein, fibre, calcium ಎಲ್ಲ ಇರೋ ಇರೋದ್ರಿಂದ ಇದನ್ನ ನಾವು ಪ್ರತಿನಿತ್ಯ ಸೇವನೆ ಮಾಡ್ತಾ ಹೋದಷ್ಟು ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿ ಪಿಕಪ್ ಆಗ್ತಾ ಹೋಗುತ್ತೆ. ಇದು ತುಂಬಾನೇ ಒಂದು ಆಂಟಾಕ್ಸಿಡೆಂಟ್ ಕಂಟೆಂಟ್ ಕೂಡ ಜಾಸ್ತಿ ಆಗಿರೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿನ ಕೂಡ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಬಾದಾಮಿ ಎಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನ ಬ್ಲೆಂಡರ್ಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಲೈಟಾಗಿ ನಾವು ರೋಸ್ಟ್ ಮಾಡ್ಕೊಂಡು ಆ್ಯಡ್ ಮಾಡೋದ್ರಿಂದ ಇದು ಗ್ರೈಂಡರಲ್ಲಿ ಹಾಕಿದ ತಕ್ಷಣ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಮತ್ತೆ ಆ ಪೌಡರ್ ಕನ್ಸಿಸ್ಟೆನ್ಸಿ ಕೂಡ ನಿಮಗೆ ಕ್ರಿಸ್ಪಿಯಾಗಿ ಬರುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಪಿಸ್ತಾ. ಪಿಸ್ತಾನು ನಿಮ್ಗೆ ಗೊತ್ತಿರೋ ಪ್ರಕಾರ ತುಂಬಾ ಕಾಮನ್ ಆಗಿ ಸಿಗುವಂತ ಡ್ರೈ ಫ್ರೂಟ್ ಇದು. ಎಲ್ಲರ ಮನೆಯಲ್ಲೂ ಕಾಮನ್ ಆಗಿ ಇರುವಂತದ್ದು ಡ್ರೈ ಫ್ರೂಟ್ ಲೈಕ್ ಬಾದಾಮಿ ಆಗಿರ್ಬೋದು, ಪಿಸ್ತಾ, ಖರ್ಜೂರ ಇದೆಲ್ಲ ಕಾಮನ್ ಆಗಿ ಮನೆಯಲ್ಲಿ ಇರುವಂತದ್ದು. ಇಂಥ ನೈಸರ್ಗಿಕವಾಗಿ ಅತ್ಯಂತ ಈಸಿಯಾಗಿ ಸಿಗುವಂತ ಇಂಗ್ರೀಡಿಯೆಂಟ್ಸ್ನ ಹಾಕ್ಬಿಟ್ಟು ನಾವು ಈ ಮ್ಯಾಜಿಕ್ ಕ್ಯಾಲ್ಸಿಯಂ ಪೌಡರ್ನ ಮಾಡಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನಮ್ಮ ಬೋನ್ಸು ಮತ್ತೆ ಟೀತ್ ಎಲ್ಲ ಸಖತ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಇಮ್ಯುನಿಟಿ ಪವರ್ ಅಂದ್ರೆ ರೋಗ ನಿರೋಧಕ ಶಕ್ತಿ ಕೂಡ ತುಂಬಾನೇ ಬೇಗ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಈ ತರ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿರುವಂತಹ ಮಾಯಿಶ್ಚರ್ ಕಂಟೆಂಟ್ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಮಾಯಿಶ್ಚರ್ ಕಂಟೆಂಟ್ ಕಡಿಮೆ ಆಗಿ ರೋಸ್ಟ್ ಆಗೋದ್ರಿಂದ ಬೇಗನೆ ಇದು ಮಿಕ್ಸಿಗೆ ಹಾಕಿದಾಗ ಗ್ರೈಂಡ್ ಆಗುತ್ತೆ. ಅಷ್ಟೇ ಅಲ್ದಿರ ಇದನ್ನ ನಾವು ಸ್ವಲ್ಪ ದಿನ ನೀಟಾಗಿ ಫ್ರಿಡ್ಜ್ ನಲ್ಲಿ ಸೇವ್ ಮಾಡ್ಕೋತಾ ಹೋಗ್ಬೋದು. ಇದ್ರ ಶೆಲ್ಫ್ ಲೈಫ್ ಕೂಡ ಜಾಸ್ತಿ ಆಗುತ್ತೆ. ಅಟ್ಲೀಸ್ಟ್ ಒನ್ ಮಂತ್ ನೀವು ಇದನ್ನ ಒಂದು ಡ್ರೈ ಏರ್ ಟೈಟ್ ಕಂಟೈನರ್ ಅಲ್ಲಿ ಇಟ್ಬಿಟ್ಟು ಸ್ಟೋರ್ ಮಾಡಿ ಪ್ರತಿದಿನ ಒಂದು ಸ್ಪೂನ್ ಅಷ್ಟು ಹಾಲ್ಗೆ ಹಾಕೊಂಡು ನೀವು ಕುಡಿತಾ ಹೋಗ್ಬೋದು. ನೆಕ್ಸ್ಟ್ ಇವಾಗ ಪಿಸ್ತಾ ರೆಡಿ ಇದೆ. ಇದನ್ನ ನಾನು ಬ್ಲೆಂಡರ್ಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನೆಕ್ಸ್ಟ್ ಮುಖ್ಯವಾಗಿ ಬೇಕಾಗಿರುವಂತ ಇಂಗ್ರೀಡಿಯೆಂಟು ಹುರ್ಗಡ್ಲೆ. ಒಂದ್ ಬೌಲ್ ಹುರ್ಗಡ್ಲೆನ ನಾನು ಹಾಕೋತಾ ಇದ್ದೀನಿ.
ಹುರ್ಗಡ್ಲೆದು ಗುಣವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ಇದು ತುಂಬಾ ಹಿಂದಿನ ಕಾಲದಿಂದ ನಾವೆಲ್ಲ ಸೇವನೆ ಮಾಡ್ಕೊಂಡು ಬರ್ತಾ ಇರುವಂತ ಕಡಲೆ ಇದು. ನಮ್ಮ ಹಿರಿಯರು ಕೂಡ ಇದನ್ನ ಊಟದಲ್ಲಿ ಆ ತಿನ್ನುವಂತ ಆಹಾರದಲ್ಲಿ ಅತ್ಯಂತ ಹೆಚ್ಚಾಗಿ ಉಪಯೋಗಿಸ್ತಾ ಇದ್ರು. ಲೈಕ್ ದೇವಸ್ಥಾನಕ್ಕೆ ಹೋದಾಗ ಪ್ರಸಾದದ ರೂಪದಲ್ಲಿರ್ಬೋದು, ಇಲ್ಲ ಮನೆಯಲ್ಲಿ ಅವಲಕ್ಕಿ ಜೊತೆ, ಇಲ್ಲ ಅಂದ್ರೆ ಒಂದು ಖಾರದ ಅವಲಕ್ಕಿ, ಸ್ವೀಟ್ ಅವಲಕ್ಕಿ, ಯಾವ್ದಾದ್ರು ಒಂದು ರೀತಿನಲ್ಲಿ, ಇಲ್ಲ ಕಡುಬು ಒಳಗಡೆ ಇರುವಂತ ಮಿಕ್ಸ್ ಮಾಡುವಂತ ಒಂದು ಮೇನ್ ಇಂಗ್ರೀಡಿಯೆಂಟು ಕಡಲೆ ಹುರ್ಗಡ್ಲೆದಾಗ್ತಾ ಇತ್ತು. ಯಾಕಪ್ಪ ಅಂತ ಅಂದ್ರೆ ಇದು ತುಂಬಾ ಹೈ ನ್ಯೂಟ್ರಿಷನಲ್ ವ್ಯಾಲ್ಯೂ, ಇದ್ರಲ್ಲಿ ತುಂಬಾನೇ highest content of iron and calcium ಇರುತ್ತೆ. ಹ್ಮ್ ಮತ್ತೆ ತುಂಬಾನೇ ಪ್ರೋಟೀನ್ ರಿಚ್ ಆಗಿರೋದ್ರಿಂದ ನಮ್ಮ ಮಸಲ್ ಬಿಲ್ಡಿಂಗು ಮತ್ತೆ ಬೋನ್ ಬಿಲ್ಡಿಂಗು ಎರಡಕ್ಕೂ ಸಹ ಇದು ಅತ್ಯಂತ ಉಪಯೋಗಕಾರಿಯಾಗಿರತ್ತೆ. ಹೀಗೆ ಚೆನ್ನಾಗಿ ಫ್ರೈ ಆಗಿರುವಂತ ಒಂದು ಬೌಲ್ ಹುರ್ಗಡ್ಲೆನ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂತ ನೆಕ್ಸ್ಟ್ ಇಂಗ್ರೀಡಿಯೆಂಟು ಕ್ಯಾಶು, ಒಂದು ಟೂ ಸ್ಪೂನ್ಸ್ ಅಥವಾ ಹಾಫ್ ಬೌಲ್ ಅಷ್ಟು ಹಾಕೊಂಡ್ರೆ ಸಾಕಿದು. ಇದು ಕೂಡ ಮನೆಯಲ್ಲೇ ಸಾಮಾನ್ಯವಾಗಿ ಸಿಗುವಂಥದ್ದು. ಗೋಡಂಬಿ ನಾವು ಮೊದ್ಲಿಂದಲೂ ಲೈಕ್ ಸ್ವೀಟ್ಗೆ ಮನೆಯಲ್ಲಿ ಏನಾದ್ರೂ ಒಂದು ಅಥವಾ ಉಪ್ಪಿಟ್ಟು ಮಾಡಿದಾಗ ಯಾವ್ದಕ್ಕಾದ್ರೂ ಒಂದು ಗಾರ್ನಿಷಿಂಗ್ ಅಂತ ನಾವು ಬಳಸ್ತೀವಲ್ಲ, ಅದರಿಂದ ಆಗುವಂತ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಅಪಾರವಾಗಿದೆ. ಯಾಕಪ್ಪ ಅಂತಂದ್ರೆ ಇದ್ರಲ್ಲೂ ಕೂಡ ತುಂಬಾನೇ richest source of calcium, iron ಇರುತ್ತೆ. ಮತ್ತೆ ಇದನ್ನ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಅದರಲ್ಲಿರುವಂತಹ ಮೈಕ್ರೋ ಎಲಿಮೆಂಟ್ಸ್ ಮತ್ತೆ ನ್ಯೂಟ್ರಿಷನ್ ಕೂಡ ನಮ್ಗೆ ದೊರಕ್ತಾ ಹೋಗುತ್ತೆ. ಚೆನ್ನಾಗಿ ರೋಸ್ಟ್ ಆಗಿರುವಂತ ಆಲ್ಮಂಡ್ಸ್ ನ ಕೂಡ ನಾನು ಇವಾಗ ಬ್ಲೆಂಡರ್ ಅಲ್ಲಿ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ ಒಂದ್ ಸ್ಪೂನ್ ಎಳ್ಳು. ಇದನ್ನು ಸಹ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ ಎಳ್ಳಿಂದು. ಚೆನ್ನಾಗಿ ರೆಡ್ ಆಗಿ ರೋಸ್ಟ್ ಆಗಿದೆ. ಇದನ್ನ ಕೂಡ ಬ್ಲೆಂಡರ್ಗೆ ನಾನು ಶಿಫ್ಟ್ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ವಾಲ್ನಟ್, ಒನ್ ಟೂ ಸ್ಪೂನ್ಸ್ ಅಷ್ಟು ಆಡ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಖರ್ಜೂರ, ಡ್ರೈ ಖರ್ಜೂರ, ಒಣ ಖರ್ಜೂರ ನಾವು ಉಪಯೋಗಿಸ್ಕೊಂಡ್ರೆ ಏನಪ್ಪಾ ಬೆನಿಫಿಟ್ ಅಂದ್ರೆ, ಈ ಪೌಡರ್ ನಾನು ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೋಬಹುದು. ಬೇಕು ಅಂತ ಅಂದಾಗ ಒಂದ್ ಸ್ಪೂನ್ ಆಡ್ ಮಾಡ್ಕೊಂಡು ಕುಡಿಬೋದು ಹಾಲಲ್ಲಿ. ಎರಡನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಬ್ಲೆಂಡರ್ಗೆ ಆಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ ಟೂ ಸ್ಪೂನ್ ಸನ್ಫ್ಲವರ್ ಬೀಜ, ಟೂ ಸ್ಪೂನ್ ಅಗಸೆ ಬೀಜ, ಕುಂಬಳಕಾಯಿ ಬೀಜ ಟೂ ಸ್ಪೂನ್. ಇದನ್ನೆಲ್ಲ ಮತ್ತೆ ಒಂದ್ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು. ಈ ಬೀಜಗಳಲ್ಲಿರುವಂತ ಗುಣ ವಿಶೇಷತೆ ನಿಮ್ಗೆಲ್ಲ ಗೊತ್ತಿರುವಂತದ್ದೇ, ತುಂಬಾನೇ ಪ್ರೋಟೀನ್ ರಿಚ್ ಇರುತ್ತೆ ಇದು.
ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿಕೊಂಡು ಚೆನ್ನಾಗಿ ಸ್ಮೆಲ್ಲು ಬರ್ತಾ ಇದೆ, ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನ ನಾನು ಬ್ಲೆಂಡರ್ಗೆ ಆ್ಯಡ್ ಮಾಡ್ಕೊತಿದ್ದೀನಿ. ಒಂದು ಅರ್ಧ ಚಮಚ ನಾವು ಚಕ್ಕೆ ಪುಡಿನ ಆ್ಯಡ್ ಮಾಡ್ಕೋಬೇಕಾಗುತ್ತೆ ಈ ಮಿಕ್ಸ್ಚರ್ಗೆ. ಈ ಪುಡಿನ ಆ್ಯಡ್ ಮಾಡೋದ್ರಿಂದ ಏನಪ್ಪಾ ಆಗುತ್ತೆ ಅಂತ ಅಂದ್ರೆ ನಮ್ಮ ಬಾಡಿನಲ್ಲಿ ಆಗ್ತಾ ಇರುವಂತಹ ಮೆಟಬಾಲಿಸಮ್ಮು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ರೇಟ್ ಆಫ್ ಮೆಟಬಾಲಿಸಮ್ ಇನ್ಕ್ರೀಸ್ ಆಗಿ ಇದೆಲ್ಲ ಇಂಗ್ರೀಡಿಯೆಂಟು ಚೆನ್ನಾಗಿ ಡೈಜೆಷನ್ ಆಗಿ ಅಬ್ಸಾರ್ಬ್ ಆಗೋದಕ್ಕೆ ಪ್ರ ಅತ್ಯಂತ ಉಪಯೋಗಕಾರಿಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮತ್ಯಂತ ಮನೆಯಲ್ಲೇ ಸಿಗುವಂತ ಈಗ ಸರಳವಾಗಿರುವಂತ ಇಂಗ್ರೀಡಿಯೆಂಟ್ಸ್ನ ಹಾಕಿ ಈ ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿರೋದ್ರಿಂದ ಈ ತರ ಬ್ಲೆಂಡರ್ಗೆ ಹಾಕಿದ ತಕ್ಷಣ ಚೆನ್ನಾಗಿ ಪುಡಿಯಾಗಿ ಬರುತ್ತೆ. ಅದರಲ್ಲಿರುವ ಮಾಯಿಶ್ಚರ್ ಎಲ್ಲ ಹೋಗಿದೆ. ಈ ರೀತಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು. ಮತ್ತೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಟ್ರಾನ್ಸ್ಫರ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂಲ್ ಆಗೋದಕ್ಕೆ ಬಿಡಬೇಕು. ಪೌಡರು ಒಳ್ಳೆ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಚೆನ್ನಾಗಿ ಉದ್ರುದ್ರಾಗಿ ಪೌಡರ್ ಆಗಿದೆ ನೋಡಿ. ಈ ತರ ಒಂದು ಮ್ಯಾಜಿಕ್ ಕ್ಯಾಲ್ಸಿಯಂ ರೆಸಿಪಿ ಪೌಡರ್ ಒಂದು ಬೌಲ್ನಲ್ಲಿ ಹಾಕೊಂಡು ಸ್ವಲ್ಪ ಕೂಲ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದ್ರಲ್ಲಿ ಹಾಕಿರುವಂತ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬಾನೇ ನ್ಯೂಟ್ರಿಷಿಯಸ್ ಆಗಿರುವಂತದ್ದು. ಪ್ರತಿಯೊಂದು ಇಂಗ್ರೀಡಿಯೆಂಟ್ ಬಗ್ಗೆನೂ ನಿಮ್ಗೆ ಸರಳವಾಗಿ ಅರ್ಥ ಆಗೋ ತರ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅಷ್ಟೇ ಅಲ್ದಿರ ನಮ್ಗೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಯಾಕಪ್ಪ ಬರುತ್ತೆ ಅಂತ ಅಂದ್ರೆ, ಜಸ್ಟ್ ಕ್ಯಾಲ್ಸಿಯಂ ನಾವು ಊಟದಲ್ಲಿ ಕಮ್ಮಿ ತಗೋತಾ ಇದೀವಿ ಅಂತ ಅಷ್ಟೇ ಅಲ್ಲ, ನಮ್ಮ ಬಾಡಿನ ನಮ್ಮ ಸ್ಕಿನ್ನ ನಾವು ಸನ್ಗೆ ಎಕ್ಸ್ಪೋಜರ್ ಮಾಡ್ಬೇಕಾಗತ್ತೆ. ಅದರಿಂದ ವಿಟಮಿನ್ ಡಿ ಬಾಡಿನಲ್ಲಿ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ಆ ವಿಟಮಿನ್ ಡಿ ಈ ಕ್ಯಾಲ್ಸಿಯಂ ನಮ್ಮ ಗಟ್ನಲ್ಲಿ ಅಬ್ಸಾರ್ಬ್ ಆಗೋದಕ್ಕೆ ಅತ್ಯಂತ ಉಪಯೋಗಕಾರಿಯಾಗಿರುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್. ಕ್ಯಾಲ್ಸಿಯಂ ಅಬ್ಸಾರ್ಬ್ ಆದ ಮೇಲೆ ತಾನೇ ನಮ್ಮ ಬೋನ್ಸ್ ನಲ್ಲಿ ಮತ್ತೆ ರಕ್ತದಲ್ಲಿ ಕ್ಯಾಲ್ಸಿಯಂ ಅವೈಲಬಿಲಿಟಿ ಇನ್ ಇಂಪ್ರೂವ್ ಆಗ್ತಾ ಹೋಗತ್ತಲ್ವಾ. ಅದ್ ಅದಕ್ಕಾಗಿ ನೀವು ನಿಮ್ಮ ದಿನ ಡೈಲಿ ರುಟೀನ್ನ ನೀವು ಬೇರೆ ತರ ಒಂದು ಲೈಫ್ ಸ್ಟೈಲ್ನ ರಚನೆ ಮಾಡ್ಕೋಬೇಕಾಗತ್ತೆ. ಏನಪ್ಪಾ ಅಂತ ಅಂದ್ರೆ ಬೆಳಿಗ್ಗೆ ಎದ್ದು ಲೈಟಾಗಿ ಎಕ್ಸಸೈಸ್ ಮಾಡೋದಷ್ಟೇ ಅಲ್ದಿರ ಸೂರ್ಯನ ಕಿರಣಗಳಿಗೆ ನಿಮ್ಮ ಬಾಡಿನ ಎಕ್ಸ್ಪೋಸ್ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ಈ ಥರದ ಒಂದು ಮ್ಯಾಜಿಕ್ ಕ್ಯಾಲ್ಶಿಯಂ ರೆಸಿಪಿನ ಮಾಡಿಕೊಂಡು ಕ್ಯಾಲ್ಶಿಯಂನ ನಿಮ್ಮ ಡಯಟ್ನಲ್ಲಿ ಅಳವಡಿಸ್ಕೋತಾ ಹೋಗ್ಬೇಕು. ಇದನ್ನ ಪ್ರತಿನಿತ್ಯ ಕುಡಿಯೋದ್ರಿಂದ ಅಟ್ಲೀಸ್ಟ್ ನಿಮ್ಗೆ ಒನ್ ಮಂತಲ್ಲೇ ಅದರ ಇಂದ ಆಗುವಂತ ಪ್ರಯೋಜನಗಳು ಸಿಗ್ತಾ ಹೋಗತ್ತೆ. ಇದನ್ನ ನಾವೊಂದು ಏರ್ ಟೈಟ್ ಕಂಟೈನರ್ನಲ್ಲಿ ಶಿಫ್ಟ್ ಮಾಡ್ಕೊಂಡು ನೀವು ಇದನ್ನ ಸ್ಟೋರ್ ಮಾಡ್ಕೋಬಹುದು. ಫ್ರಿಡ್ಜಲ್ಲಾದ್ರೂ ಇಡ್ಬೋದು, ಇಲ್ಲ ಅಂತಂದ್ರೆ ಡ್ರೈ ಆಗಿರೋ ಪ್ಲೇಸಲ್ಲಿ ನೀವು ಸೇವ್ ಮಾಡ್ಕೋಬಹುದು. ಪ್ರತಿದಿನ ಸಂಜೆ ಒಂದು ಒಂದು ಕಪ್ ಅಥವಾ ಎರಡು ಕಪ್ ಹಾಲ್ನ ಚೆನ್ನಾಗಿ ಕಾಯಿಸಿ ಅದಕ್ಕೆ ಒಂದು ಸ್ಪೂನ್ ಈ ಪೌಡರ್ನ ಆ್ಯಡ್ ಮಾಡಿ ಕುಡಿಯೋದ್ರಿಂದ ಅಟ್ಲೀಸ್ಟ್ ಒನ್ ಮಂತಲ್ಲೇ ನಿಮ್ಗೆ ಇದರಿಂದ ಆಗುವಂತ ರಿಸಲ್ಟು ಕಾಣ್ತಾ ಹೋಗತ್ತೆ. ಅಷ್ಟೇ ಅಲ್ದಿರ ನೀವು ಅತ್ಯಂತ ಶಕ್ತಿಶಾಲಿಯಾಗಿ, ಬಲಶಾಲಿಯಾಗಿ ಮತ್ತೆ ಯೌವನರಹಿತರಾಗಿ ಇರ್ತೀರಾ ಅಂತ ಹೇಳ್ತಾ ಇದೇ ರೀತಿ ಮತ್ತೆ ನಿಮ್ಗೆ ಒಂದು ಸ್ವಾದಿಷ್ಟ ಆಹಾರ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.